ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಭಾರ್ಗವಿ ಎಲ್‌ಎಲ್‌ಬಿ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಭಾರ್ಗವಿ, ಅರ್ಜುನ್ ಮತ್ತು ಜೆಪಿ ಎಲ್ಲರೂ ಕೂಡ ಕೋರ್ಟಿಗೆ ಬಂದಿರ್ತಾರೆ. ಕೋರ್ಟಲ್ಲಿ ಹಿಯರಿಂಗ್ ನಡೀತಾ ಇರುತ್ತೆ ಫೈನಲಿ ಆಗಿ. ಸೊ ಹಾಗಾಗಿ ಜೆಪಿ ಮಾತಾಡ್ತಿರ್ತಾರೆ, ಇವರು ನನ್ನ ಕಕ್ಷಿದಾರರ ಪರವಾಗಿ ನಿಂತಿದ್ದಾರೆ. ಅಂದರೆ ಕೋರ್ಟಿನ ಸಮಯವನ್ನು ಹಾಳು ಮಾಡಿ ಇಲ್ಲಿ ಮೋಸವಾಗಿ ದುಡ್ಡು ಕಿಟ್ಕೊಳ್ಳೋಕ್ಕೆ ಅಂತ ನಾಟಕ ಮಾಡಿ ನಿಂತಿರೋ ಭಾರ್ಗವಿ ಪರವಾಗಿ ಇಲ್ಲಿ ವಾದ ನಡೀತಿದೆ ಲಾಯರ್. ನನ್ನ ಕಕ್ಷಿದಾರರಾದಂತಹ ಗೃಹಿಣಿಯಾದಂತಹ ಸೀತಾರಾದೇವಿಯವರು ಯಾವುದೇ ರೀತಿ ಏನು ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ಬಲವಾದ ಸಾಕ್ಷ್ಯ ಆಧಾರವಾಗಿ ಇಲ್ಲಿ ಸಾಕ್ಷಿ ಸಮೇತವಾಗಿ ಸಂಧ್ಯಾನೇ ನಿಂತಿರ್ಬೇಕಾರೆ ಅವ್ರನ್ನ ಹೇಗೆ ಕೊಲೆಗಾರ್ತಿ ಅಂತ ಹೇಳೋಕ್ಕೆ ಹೇಳಿ ಸರ್. ಇಲ್ಲಿ ಸುಮ್ಮನೆ ಸಮಯದ, ಕೋರ್ಟಿನ ಸಮಯ, ಎಲ್ಲರ ಸಮಯನೂ ಕೂಡ ಹಾಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಭಾರ್ಗವಿಯನ್ನ ಈ ಲಾಯರ್ ಇದರಿಂದ ಅವ್ರನ್ನ ಡಿಫೆನ್ಸಿಂದ ತೆಗೆದುಹಾಕಬೇಕು ಅಂತ ಕೇಳ್ಕೊತಿದ್ದೀನಿ. ಇಲ್ಲಿ ಯಾವುದೇ ಕಾರಣ ಇಲ್ದಲೇ ಸುಮ್ಮನೆ ದುಡ್ಡಿಗೋಸ್ಕರ ಸುಮ್ಮನೆ ಕೋರ್ಟಿನ ಒಂದು ಸಮಯವನ್ನು ವ್ಯರ್ಥ ಮಾಡ್ತಾ ಎಲ್ಲರ ಮೇಲೆ ತುಂಬ ಆರೋಪಿಯನ್ನು ಮಾಡ್ತಾ ಇದ್ದಾರೆ ನನ್ನ ಕಕ್ಷಿದಾರರು ಭಾರ್ಗವಿಯರು. ದಯವಿಟ್ಟು ಈ ವಿಷಯನ ಕೂಲಂಕುಷವಾಗಿ ನೀವು ಚರ್ಚೆ ಮಾಡಿ ಭಾರ್ಗವಿಯವ್ರನ್ನ ಮೊದಲಿನಿಂದ ತೆಗ್ದಾಕಿ ಈ ಕೇಸ್ಗೆ ಒಂದು ಅಂತಿಮ ತೀರ್ಪನ್ನು ನೀಡಬೇಕು ಅಂತ ಜೆಪಿ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಮುತ್ತತ್ತಿಗೆ ಬೃಂದ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಮುತ್ತತ್ತಿ ಬಂದು, ಏನು ನಿಮಗೆ ಬೇಕಾದಷ್ಟು ದುಡ್ಡು ಕೊಟ್ಟಿದ್ದೀನಿ ತಾನೆ, ಹಾಂ ತೊಗೊಂಡು ಎಲ್ಲಾದರೂ ಹೋಗಿ ಕಣ್ಣಿಗೆ ಕಾಣ್ದಂಗೆ ಮರೆಸ್ಕೊಳ್ಳಿ ಆಯಿತಾ, ಇನ್ಯಾವುದೇ ಕಾರಣಕ್ಕೂ ಕೂಡ ನೀವು ಇಲ್ಲಿಗೆ ಬರ್ಕೊಡೋದು ಬರೋ ಪ್ರಯತ್ನ ಕೂಡ ಮಾಡಿದರೆ ನಿಮ್ಮನ್ನಂತೂ ಜೀವಂತವಾಗಿ ಉಳಿಸಲ್ಲ. ಹಲೋ, ಇಷ್ಟೆಲ್ಲ ಏನು ಮಾತಾಡಬೇಡಿ, ಒಂದೇ ಒಂದು ಕ್ವಶನ್ ಕೇಳ್ತೀನಿ ಹೇಳ್ತೀರಾ? ಆ ಸಂಧ್ಯಾ ಹೇಗೆ ಸತ್ಲು ಅಂತ ಸ್ವಲ್ಪ ಹೇಳ್ತೀರಾ? ಏಕೆ ಅದೆಲ್ಲ ಅಂತ ಹೇಳ್ತಾರೆ. ಅದೆಲ್ಲ ನಿಮ್ಗೆ ಹೇಳಕ್ಕೆ ರೆಡಿ ಇಲ್ಲ ತಾನೆ, ತೊಗೊಳ್ಳಿ ನಿಮ್ಮ ದುಡ್ಡನ್ನ ಅಂತ ಹೇಳ್ತಾರೆ. ಏನಿದು, ನೀವು ಎಷ್ಟು ಕೊಟ್ಟಿದ್ರೆ ಅಷ್ಟು ದುಡ್ಡನ್ನ ವಾಪಸ್ ಕೊಡ್ತಿದ್ದೆ ನನಗೆ ಗೊತ್ತು, ಆ ಸಂಧ್ಯಾ ಹೇಗೆ ಸತ್ಲು ಅನ್ನೋದು ಗೊತ್ತು, ನೀವೇನು ಮಾಡಿದ್ರಿ ಅನ್ನೋದು ಗೊತ್ತು. ಆ ಸತ್ಯದಲ್ಲಿ ಬಿದ್ದು ನಮ್ಮನ್ನು ನಾವೇ ಕಳ್ಕೊಳ್ಳೋ ಬದಲು ನಾವೇ ಹೊರ್ಟೋಗ್ತಿದ್ದೀವಿ ಅಂತ ಹೇಳಿದ್ರೆ, ಹೇ ಏನು ಹೇಳ್ತಿದ್ಯಾ? ಹೌದು, ನಮ್ಮೂರಲ್ಲಿ ನಾನು ರಮ್ಯಾ ಇಬ್ಬರು ಕೂಡ ಆರಾಮ್ಸೆಯಾಗಿ ಬದುಕ್ತೀವಿ, ಜೀವನ ಕಟ್ಕೋತೀವಿ, ನೀವು ಬೇಡ, ನಿಮ್ಮ ದುಡ್ಡು ಬೇಡ, ದುಡ್ಡಿಂದ ಹೋದರೆ ನಾವು ಯಾವತ್ತಿದ್ರೂ ಸಾಯದೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಕೊಟ್ಬಿಟ್ಟು ಹೋಗ್ತಾರೆ. ಏನು ಹೇಳ್ತಿದ್ಯಾ ನೀನು, ಯಾಕೆ ಹಿಂಗೆ ಆಡ್ತಿದ್ಯಾ, ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಮುತ್ತತ್ತಿ ದುಡ್ಡನ್ನ ಕೊಟ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲ, ರಮ್ಯಾ ಒಬ್ಳು ನಮ್ಮ ಕಡೆ ಇದ್ದರೆ ಸಾಕು, ಇನ್ನು ಭಾರ್ಗವಿನ ಆರಾಮ್ಸೆಯಾಗಿ ಜೈಲಿಗೆ ಕಳಿಸ್ಬೋದು ಅಂತ ಹೇಳ್ತಿರ್ತಾರೆ. ಕೋರ್ಟಲ್ಲಿ ಹಿಯರಿಂಗ್ ಮುಂದುವರಿತಾನೆ ಇರುತ್ತೆ. ಆಗ ಜೆಪಿ ಕಡೆ ಲಾಯರ್ ಹೇಳ್ತಾರೆ, ಸರ್ ಅರ್ಜುನ್ ಸರ್ ಇನ್ನೂ ಟೈಮ್ ಇರಿಲ್ಲ, ಈ ಕಡೆಗೆ ಬಂದುಬಿಡಿ, ನೀವು ಸೋಲೋದು ಗ್ಯಾರಂಟಿ ಅಂತ ಹೇಳ್ತಾರೆ. ಹಲೋ, ನಾನು ನಿಮ್ಗೆ ಹೇಳ್ತಿದ್ದೀನಿ, ನೀವು ಅವ್ರ ಕಡೆಯಿಂದ ನನ್ನ ಕಡೆಗೆ ಬನ್ನಿ, ನೀವು ಸೋಲೋದು ಗ್ಯಾರಂಟಿ ಅಂತ ಹೇಳ್ತಾರೆ. ಅರ್ಜುನ್ ನಿಮ್ಮ ವಾದನ ನೀವು ಮಂಡಿಸ್ಬೋದು ಅಂತ ಹೇಳ್ತಾರೆ. Thank you your honour ಅಂತ ಹೇಳ್ತಾರೆ. ಒಬ್ಬ ಅತ್ಯಾಚಾರಿಗೆ ನ್ಯಾಯನ ಕೊಡ್ಸೋಕ್ಕೋಗಿ ನನ್ನ ಕಕ್ಷಿದಾರರಾದಂತಹ ಭಾರ್ಗವಿಯವರು ನಿಂತಿದ್ದಾರೆ. ಭಾರ್ಗವಿಯವರು ಬೇರೆ ಯಾವರೇ ಅಲ್ಲ, ಇವರು ನನ್ನ ಸ್ವತಃ ಹೆಂಡತಿ ಜೆಪಿ ಅವರ ಸೊಸೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅವ್ರ ಮೇಲೆ ಇಲ್ಲಿ ಸಲ್ಲದನ ಆರೋಪನ ಹೊರಿಸಿ ಅವರು ಕೊಟ್ಕಟೆಲಿ ತಂದು ಅವ್ರು ಯಾಕೆ ದುಡ್ಡಿನ ಆಸೆಗೋಸ್ಕರ ಈ ಕೇಸ್ನ ಹೋರಾಟ ಮಾಡ್ತೀರಿ ಹೇಳಿ? ಎಲ್ಲರಿಗೂ ಗೊತ್ತು ಈ ಕೇಸಲ್ಲಿ ಅವರೆಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಹೇಳೋದು. ಆದ್ದರಿಂದಾಗಿ ನೀವು ಈ ವಿಷಯನ ಸ್ವಲ್ಪ ಕೂಲಂಕುಷವಾಗಿ ವ್ಯಕ್ತಪಡಿಸ್ಬೇಕು ಸರ್. ಸುಮ್ಮನೆ ಯಾವುದೋ ಒಂದು ಹುಡುಗಿಗೆ ಅತ್ಯಾಚಾರ ಆಗಿರೋ ಹುಡುಗಿ ನ್ಯಾಯ ಕೊಡ್ಸೋಕ್ಕೆ ಅಂತ ಹೋರಾಡಿ ಈಗ ಕೊನೆಗೆ ಅವ್ರನ್ನೇ ಒಂದು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ ಜೆಪಿ ಸರ್ ಅಂತ ಹೇಳ್ತಾರೆ. ಆಗ JP objection overruled sir, ಇಲ್ಲಿ ಯಾವುದೇ ಒಂದು ಭಾವನೆಗಳಿಗೆ ಬೆಲೆ ಕೊಡಬೇಡಿ, ಇದು ಕೋರ್ಟು ಅನ್ನೋದನ್ನ ಮರ್ತ್ಬಿಟ್ಟಿದ್ದಾರೆ ಅನಿಸುತ್ತೆ ಸರ್. ದಯವಿಟ್ಟು ನೀವು ಲರ್ನರ್ಡ್ ಫ್ರೆಂಡ್ಗೆ ನೀವು ತಿಳಿಸಿ ಅರ್ಜುನ್, ಇದು ಕೋರ್ಟು ಕಣಪ್ಪ, ಯಾವುದೇ ಭಾವನೆಗಳಿಗೆ ಇಲ್ಲಿ ಬೆಲೆ ಇಲ್ಲ. ಆಯಿತು, ಸಾರಿ ಸರ್, ನಾನು ಮತ್ತೊಮ್ಮೆ ಸಂಧ್ಯಾನ ಕ್ವಶನ್ ಕೇಳಬೇಕು ಅಂತ ನಾನು ಇಚ್ಛೆ ಪಡ್ತೀನಿ ಸರ್ ಅಂತ. No sir, objection overruled ಅಂತ ಜೆಪಿ ಎದ್ದು ಹೇಳ್ತಾರೆ. ಯಾಕೆ ಅಂದರೆ ಸಂಧ್ಯಾಗೆ ಈಗಾಗಲೇ ತುಂಬ ಟ್ರೆಚ್ ಮಾಡಿದ್ದಾರೆ, ಅವರಿಗೆ ತುಂಬ ಕ್ವಶನ್ಸ್ ಸರಿ ತಲೆ ಕೆಡಿಸಿದ್ದಾರೆ. ಸೊ ಹಂಗಾಗಿ ಮತ್ತಷ್ಟು ಅವ್ರಿಗೆ ಕ್ವಶನ್ ಕೇಳಿದರೆ ಮತ್ತಷ್ಟು ಹುಷಾರಿಲ್ಲದೆ ಹೇಳ್ಬೋದು, ಇಲ್ಲ ಆಸ್ಪತ್ರೆಗೆ ಸೇರ್ಕೋಬೋದು ಅಂತ ಹೇಳ್ತಾರೆ. ಸರ್, ನಾನು ಇಲ್ಲಿ ಗೌರವಯುತವಾಗಿ ನಾವು ಅವ್ರನ್ನ ಕ್ವಶನ್ ಕೇಳ್ತೀವಿ, ಒಂದೆರಡು ಕ್ವಶನ್ ಅಷ್ಟೇ ಕೇಳಬೇಕು, ಯಾವುದೇ ರೀತಿ ನಾವು ಅವ್ರಿಗೆ ತೊಂದರೆ ಮಾಡಲ್ಲ ಅಂತ ಹೇಳ್ತಾರೆ ಅರ್ಜುನ್. ಸರಿ ಆಯಿತು ಸರ್ ಅಂತ ಜಡ್ಜು ಕೂಡ ಹೇಳ್ತಾರೆ. ಆಯಿತು, ರಮ್ಯಾನ ನೀವು ಕೇಳ್ಬೋದು, ಮಾತಾಡಿಸ್ಬೋದು ಅಂತ ಹೇಳ್ತಾರೆ. ನೋಡಮ್ಮ ರಮ್ಯಾ, ನೀನು ಅದು ಇದಕ್ಕೂ ಮುಂಚೆ ವಿಕ್ಕಿ ಅವ್ರನ್ನ ಮದುವೆ ಆಕೆ ಅಂತ ಹೊರಟಿದ್ದೆ, ನೀನು ಇಷ್ಟಪಟ್ಟು ಮದುವೆ ಆಗಿ ಹೊರಟಿದ್ದೋ ಇಲ್ಲ ಅಂತ ಅಂದರೆ ದುಡ್ಡಿಗೋಸ್ಕರ ಹೊರಟಿದ್ದೋ ಅಂತ ಕೇಳ್ತಾರೆ. ಹಾಂ, ನಾನು ದುಡ್ಡಿಗೋಸ್ಕರ ಮದುವೆ ಆಕೆ ಅಂತ ಹೊರಟಿದ್ದೆ. ಹೌದಾ, ನಿಜವಾಗ್ಲೂ ದುಡ್ಡಿಗೋಸ್ಕರನೇ ಮದುವೆ ಆಕೆ ಅಂತ ಹೊರಟಿದ್ದ? ನೋ ನೋ ನೋ, ಇಲ್ಲ ಸರ್, ನಾನು ಪ್ರೀತಿಯಿಂದನೇ ಮದುವೆ ಆಗಬೇಕು ಅಂತ ಹೊರಟಿದ್ದೆ. ಓ ಹೌದಾ, ನಿಜವಾಗ್ಲೂ ಕರೆಕ್ಟಾಗಿ ಹೇಳ್ತಿದ್ದೆ. ಹಾಗೂ ಮುಂಚೆ ಒಂದು ಸಲ ಹೇಳಿದ್ದೆ ನಾನು ದುಡ್ಡಿಗೋಸ್ಕರ ಅಂತ, ಇವಾಗ ಪ್ರೀತಿ ಅಂತ ಹೇಳ್ತಿದ್ದೆ. ಇಲ್ಲ ಸರ್, ನಾನು ಪ್ರೀತಿಯಿಂದಲೇ ಮದುವೆ ಆಕೆ ಅಂತ ಹೊರಟಿದ್ದು. ಹಾಗಾದರೆ ನೀನು ಈ ಆಡಿದ್ದೆಲ್ಲ ನಾಟಕ ದುಡ್ಡಿಗೋಸ್ಕರ ಅಂತ ಹೇಳ್ತೀಯ? ಹೌದು, ಭಾರ್ಗವಿ ಅಕ್ಕ ದುಡ್ಡಿಗೋಸ್ಕರನೇ ಈ ರೀತಿ ನನ್ನ ಜೊತೆ ಆಟ ಆಡ್ಸಿದ್ರು ಸರ್. ಅದೇ ಹೇಳ್ತೀಯ, ನೀನು ದುಡ್ಡಿಗೋಸ್ಕರನೇ ನಾಟಕ ಆಡ್ತಿದ್ರೆ ನೀನು ವಿಕ್ಕಿ ಹತ್ರನೇ ದುಡ್ಡಿಸ್ಕೋಬೋದು, ಭಾರ್ಗವಿನ ಈ ಕೇಸಲ್ಲಿ ನೀನು ಯಾಕೆ ಹೇಳ್ಕೊಂಡೆ ಅಂತ ಅರ್ಜುನ್ ಮತ್ತೆ ಕ್ವಶನ್ ಕೇಳ್ತಿರ್ತಾರೆ. ಅದು ಅಂತ ಯಾಕೆ ತಡಬಡಾಯಿಸ್ತಿದ್ದೀರಾ ಇಷ್ಟೊಂದು ಹೇಳಿ, ನನ್ಗೆ ಯಾಕೋ ಡೌಟ್ ಬರ್ತಿದೆ ಇದರಲ್ಲಿ ಅಂತ ಹೇಳ್ತಾರೆ. ಆಗ ಜೆಪಿ ಸರ್, ಸರ್ ಏನೇನೋ ಕೇಳಿ ಆ ಹುಡುಗಿನ ಬಡಾಯಿಸಿದ್ದಾರೆ, ಆ ಹುಡುಗಿಗೆ ಏನೇನೋ ಹೇಳ್ತಿದ್ದಾಳೆ ಸರ್ ಅಂತ ಜೆಪಿ ಸರ್ ಮಾತಾಡ್ತಾರೆ. ತಡಿಯಯ್ಯ ನೋಡೋಣ ಅಂತ ಹೇಳ್ತಾರೆ. ಇಲ್ಲ, ನೀವು ಸಂಧ್ಯಾ ಅಲ್ಲ ಅಂತಲೇ ಅನಿಸುತ್ತೆ, ನೀವು ಯಾರೋ ಬೇರೆ ಇರ್ಬೋದು ಮೋಸ್ಟ್ಲಿ, ಅದಕ್ಕೋಸ್ಕರ ನೀವು ಈ ಥರ ನಾಟಕ ಆಡ್ತಿದ್ದೀರಾ. ನೀವು ಸಂಧ್ಯಾನೋ ಇಲ್ವೋ ಕರೆಕ್ಟಾಗಿ ಹೇಳಿ ಆಯಿತಾ. ನೀವು ಕೇಸ್ ಬಗ್ಗೆ ಸ್ವಲ್ಪನೂ ಗೊತ್ತಿಲ್ಲದೆ ಏನೇನೋ ಮಾತಾಡ್ತಿದ್ದೀರಾ, ಯಾಕೆ ಏನಾಯಿತು ಅಂತ ನಿಮ್ಗೊಂದು ಗೊತ್ತಾಗ್ತಿಲ್ಲ. ಆ ತಡರಾತ್ರಿ ಏನಾಯಿತು ಅಂದರೆ ವಿಕ್ಕಿ ಜೊತೆ ಇದ್ದೆ ಅಂತೀರ, ವಿಕ್ಕಿ ನನ್ನ ರಕ್ಷಣೆ ಮಾಡ್ದ ಅಂತೀರ, ಇನ್ನೊಂದು ಕಡೆ ದುಡ್ಡಿಗೋಸ್ಕರ ಆ ರೀತಿ ಮಾಡಿದೆ ಅಂತೀರ. ಹಾಗಾದರೆ ನೀವು ಸಂಧ್ಯಾನೇ ಅಲ್ಲ ಅಂತ ಅನಿಸುತ್ತೆ ಮೋಸ್ಟ್ಲಿ, ನನಗೆ ಯಾಕೋ ತುಂಬ ಡೌಟ್ ಬರ್ತಿದೆ ಅಂತ ಹೇಳ್ತಾರೆ. ಆಗ ಜೆಪಿ ಎದ್ದು, ಸರ್ ತುಂಬ ಏನೇನೋ ಸುಳ್ಳು ಹೇಳ್ತಿದ್ದಾರೆ ಅರ್ಜುನ್ ಅಂತ ಹೇಳ್ತಾರೆ. ಅಯ್ಯೋ ಸಾಕು ನಿಲ್ಲಿಸ್ತೀರಾ ಅಂತ ಹೇಳ್ತಾರೆ. ಇಲ್ಲ ಮಹಾಸ್ವಾಮಿ, ನನ್ನ ಹೆಸರು ರಮ್ಯಾ, ನಾನು ರಮ್ಯಾ. ಏನಮ್ಮ ಇದು, ಏನು ಹೇಳ್ತಿದ್ಯಾ, ಒಂದೊಂದು ಕ್ಷಣ ಒಂದೊಂದು ಹೇಳ್ತಿದ್ಯಲ್ಲ, ಏನು ಮಾಡಕ್ಕೆ ಹೊರಟಿದ್ಯಾ ನೀವು ಅಂತ ಹೇಳ್ತಾರೆ. ಹೌದು, ಜೆಪಿ ಸರ್ ಮತ್ತು MLA sir ಕಡರು ನನ್ನ ಬೆದರಿಸ್ತಾ ಇದ್ದಾರೆ ಸರ್ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ, ಸರಿಯಾಗಿ ಹೇಳಮ್ಮ ಸ್ವಲ್ಪ ಅಂತ ಹೇಳ್ತಾರೆ. ಸಂಧ್ಯಾ ಅಂತ ಹೇಳ್ತಾರೆ. ನೋ, ನಾನು ಸಂಧ್ಯಾ ಅಲ್ಲ, ರಮ್ಯಾ, ನನ್ನ ಹೆಸರು ಸಂಧ್ಯಾ, ಸಂಧ್ಯಾ ಅಲ್ಲ ಸರ್, ರಮ್ಯಾ ಅಂತ.
ನಾನು ಒಬ್ಬ ಬಡ ಹುಡುಗಿ, ದುಡ್ಡಿನ ಆಸೆಗೋಸ್ಕರ ನಾನು ಈ ಥರ ಮಾಡಬೇಕಾಯ್ತು. ದುಡ್ಡು ಸಿಗುತ್ತೆ ಕೈ ತುಂಬ ಅಂತ ಹೇಳಿದ್ರು, ಹಾಗಾಗಿ ನಾವು ತುಂಬ ಬಡವರು, ನಾ ಈ ಕೆಲಸ ಮಾಡೋಕ್ಕೆ ಒಪ್ಕೊಂಡೆ ಅಂತ ಹೇಳೇ ಬಿಡ್ತಾಳೆ. ಇನ್ನೊಂದು ಕಡೆ ಸಾಕ್ಷಿ ಒಂದು ಚೈನ್ ಬಂದು ತೋರಿಸ್ತಾರೆ. ಅದಕ್ಕೆ ನಿಮ್ದು ಇದು ಚೈನ್ ಅಲ್ವಾ? ಹೌದು ನಂದೇ. ಎಲ್ಲಿ ಸಿಕ್ತು ಇದು? ಕರೆಕ್ಟು ಬೃಂದ ತಗೊಂಡಿರ್ತಾಳೆ. ಅಲ್ಲ ಅಲ್ಲ, ಆ ರಮ್ಯಾ ತಗೊಂಡಿದ್ದು. ರಮ್ಯಾನ? ನಮ್ಮನೇಲಿ ಯಾರೇ ರಮ್ಯಾ ಇದ್ದಾಳೆ ಅಂತ ಕೇಳ್ತಾರೆ. ಅದು ಅಕ್ಕ ಒಬ್ರು ಬಂದಿದ್ದಾಳಲ್ಲ, ಬೃಂದ ಯಾರನ್ನೋ ಕರ್ಕೊಂಬಂದಿದ್ದಾಳೆ, ಅವಳು ಸಂಧ್ಯಾ ಅಲ್ಲ ಅಕ್ಕ, ರಮ್ಯಾ ಅಂತೆ ಅಕ್ಕ, ಸಂಧ್ಯಾ ಅಂತ ಮೋಸ ಮಾಡಿ ಕರ್ಕೊಂಬಂದಳು. ಹೌದಾ, ಇಷ್ಟೆಲ್ಲ ಮೋಸ ಮಾಡಿ ನಮ್ಮನೆಗೆ ಕರ್ಕೊಬಂದು ನನ್ನ ಚೈನೇ ನೆಕ್ಲೆಸ್ನೇ ಕದ್ದು ಇಲ್ಲ ಅಂತ ಹೇಳ್ತಾಳೆ. ಬರಲಿ ಇವತ್ತು ಮನೆಗೆ, ಅವಳನ್ನ ಸರಿಯಾಗಿ ತಕ್ಕ ಶಾಸ್ತಿ ಮಾಡ್ತೀನಿ, ಅದರಲ್ಲೂ ಚೆನ್ನಾಗಿ ನಮ್ಮ ಜೊತೆ ಸೇವೆ ಬೇರೆ ಮಾಡಿಸ್ಕೊಂಡಿದ್ದಾರೆ, ಮಾಡ್ತೀನಿ ಅವಳಿಗೆ ಅಂತ ಮಾತಾಡ್ತಾ ಇರ್ತಾಳೆ. ಸಾಕ್ಷಿ ಬಿಡಬೇಡ ಅಕ್ಕ ಅವಳನ್ನ ಯಾವುದೇ ಕಾರಣಕ್ಕೂ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕೋರ್ಟಲ್ಲಿ ಹಿಯರಿಂಗ್ ನಡೀತಿರ್ತಲ್ಲ, ಮುಂದುವರಿತೆ. ಏನು ಹೇಳ್ತಿದ್ಯಮ್ಮ ಏನು ಅಂತ ಹೇಳು. ಹೌದು ಸರ್, ಈ JP sir ಕಡೆಯವರು ನನ್ನನ್ನು ಕರ್ಕೊಬಂದು, ನನಗೆ ಕೇಸ್ ವಿಷಯನೇ ಗೊತ್ತಿಲ್ಲ, ಏನು ಅಂತಲೇ ನನಗೆ ಗೊತ್ತಿಲ್ಲ. ಆ ಮಹಾತಾಯಿ ಕಣ್ಣೀರನ್ನ ನೋಡಿ ನಾನು ಕರ್ಗೋಗಿ ಸತ್ಯ ಹೇಳಲೇಬೇಕು ಅಂತ ನಾನು ಮುಂದುವರೆದಿದ್ದೀನಿ. ಹೌದು ಸರ್, ನಾನು ಯಾವುದೇ ಕಾರಣಕ್ಕೂ ನನಗೆ ಈ ಕೇಸಸ್ ಬಗ್ಗೆ ಆಗಲಿ ಏನೇ ಆಗಲಿ ನನಗೆ ಗೊತ್ತಿಲ್ಲ ಸರ್. ಇವರೆಲ್ಲ ತಿಳಿ ಹೇಳಿದ ಮೇಲೆ ಗೊತ್ತಾಗಿದ್ದು ಸಂಧ್ಯಾನ ಅಷ್ಟು ಘೋರವಾಗಿ ಕಪಟವಾಗಿ ಅವಳನ್ನ ಚುಚ್ಚಿ ಸಾಯಿಸಿದ್ದಾರೆ ಅಂತ ಗೊತ್ತಾಗಿದೆ. ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಹೇಗೆ ಮೋಸ ಮಾಡೋಕ್ಕೆ ನನಗೆ ಮನಸ್ಸು ಬರುತ್ತೆ ಸರ್. ಹಾಗಾಗಿ ನಾನು ಹೇಳ್ತಿದ್ದೀನಿ, ನಾನು ಸಂಧ್ಯಾ ಅಲ್ಲ ಸರ್, ರಮ್ಯಾ. ನೀವೇನೇ ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋಕ್ಕೆ ರೆಡಿದ್ದೀನಿ ಸರ್. ಒಂದು ಹುಡುಗಿನ ಅಷ್ಟು ಕಠೋರವಾಗಿ ಸಾಯಿಸಿದ ಮೇಲೆ ನಾನು ಮತ್ತೆ ಇನ್ವಾಲ್ವ್ ಆಗಿ ಮಾತಾಡಿದರೆ ಇಲ್ಲಿ ಒಂದು ಹೆಣ್ಣಿಗೆ ಇನ್ನೊಂದು ಹೆಣ್ಣು ಬೆಲೆ ಕೊಟ್ಟಂಗೆಲ್ಲ ಆಗುತ್ತೆ ಸರ್. ಹಾಗಾಗಿ ಹೇಳ್ತಿದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮಹಾಸ್ವಾಮಿ, ದುಡ್ಡಿಗೋಸ್ಕರ JP sir ಹೇಳ್ದಂಗೆ ನಾನು ಮಾಡಬೇಕಾಯ್ತು ಅಂತ ಹೇಳ್ತಾರೆ. ಆಗ ಜಡ್ಜು, ಏನು what is this JP, ಏನು ಮಾಡೋಕೆ ಕೊಟ್ಟಿದ್ದೀರಾ ನೀವು? ಸ್ವತಃ ನಿಮ್ಮ ಸೊಸೆ ಪರವಾಗಿ ನೀವು ಈ ರೀತಿ ಮಾನನಷ್ಟ ಮೊಕದ್ದಮೆ ಆಗಿದ್ದೀರಾ, ಇದು ಎಷ್ಟು ಸರಿ ಅಂತ ಹೇಳ್ತಾರೆ ಅಂತ ಕೇಳ್ತಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಆ ತಾಯಿ ಕೂಗು ನನ್ನ ಮುಟ್ಬಿಡ್ತು, ಹಾಗಾಗಿ ನಾನು ಇರೋ ಸತ್ಯನ ಹೇಳ್ತಿದ್ದೀನಿ ಸರ್. ನಾವು ತುಂಬ ಬಡವರು ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ನನಗೆ ಈ ಮೊದಲೇ ಗೊತ್ತಿತ್ತು ಮಹಾಸ್ವಾಮಿ ಅಂತಾನೆ ಅರ್ಜುನ್. ಈ ವಿಷಯನ ಅವ್ರ ಬಾಯಿಂದಲೇ ಹೇಳಬೇಕು ಅಂತ ಕಾಯ್ತಿದ್ದೆ, ಅದಕ್ಕೋಸ್ಕರ ಅವ್ರ ಬಾಯಿಂದಲೇ ಈ ಸತ್ಯನ ಹೊರಡಿಸ್ದೆ. ಇನ್ನೊಬ್ಬರು ಇಲ್ಲಿ ತಪ್ಪೊಪ್ಪಿಗೆ ಮಾಡ್ಕೋಬೇಕು ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ, ನೀವು ಅದಕ್ಕೆ ಅನುಮತಿ ಕೊಟ್ಟರೆ ನಾನು ಅದನ್ನು ಇಲ್ಲಿ ಪ್ರೊಸೀಡ್ ಮಾಡ್ತೀನಿ ಸರ್ ಅಂತ ಹೇಳ್ತಾರೆ. ಆಯಿತು ರಮ್ಯಾ, ನೀನು ಸ್ವಲ್ಪ ಹೊತ್ತು ಇರಮ್ಮ, ನಾನು ಮಾತಾಡ್ತೀನಿ ಅಂತ ಜಡ್ಜು ಹೇಳ್ತಾರೆ. ಆಯಿತು ಸರ್, ನೀವೇನೇ ನನಗೆ ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋಕ್ಕೆ ರೆಡಿ ಇದ್ದೇನೆ ಸರ್, ಆದರೆ ಈ ಇಂಥವರ ಕಪಿಮುಷ್ಟಿಯಿಂದ ದಯವಿಟ್ಟು ನನ್ನ ಕಾಪಾಡಿ ಅಂತ ಕೇಳ್ಕೊತಾರೆ. ಇನ್ನೊಂದು ಕಡೆ ಅರ್ಜುನ್ ಕೂಡ ಇನ್ನೊಂದು ಸಾಕ್ಷಿನ ಪ್ರೊವೈಡ್ ಮಾಡೋಕ್ಕೆ ಅಂತ ಕೇಳ್ತಾರೆ. ಅದೇ ಟೈಮ್ಗೆ ಸಿತಾರ ಜೊತೆ ಸೇರ್ಕೊಂಡಿದ್ದ ಶಂಕರು ಅವ್ರನ್ನ ನಾನು ಒಂದಿಷ್ಟು ಕ್ವಶನ್ ಕೇಳಬೇಕು ಅಂತ ಕೇಳ್ತಾರೆ. ಶಂಕರು ಅವರೇ, ಈ ಕೇಸ್ ಪರವಾಗಿ ಹೇಳಬೇಕು, ಮಾತಾಡಬೇಕು ಅಂತ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಬನ್ನಿ ಶಂಕರ್ ಅವರೇ ಅಂತ ಹೇಳ್ತಾರೆ. ಹೌದು ಸರ್, ನಾನು ಸೀತಾರಾದೇವಿಯವರ ಬಲಗೈ ಬಂಟ, ನಾವೇ ಸರ್ ಸಂಧ್ಯಾನ ಕೊಲೆ ಮಾಡಿದ್ದು ಅಂತ ಒಪ್ಕೊಂಡ್ಬಿಡ್ತಾರೆ. ಆ ಸಂಧ್ಯಾನ ರೇಪ್ ಮಾಡಿ ಕೂಡ ನಾನೇ ಸಾಯಿಸಿದ್ದು ಸರ್. ನಂತರದಲ್ಲಿ ಆ ಮೇಡಮ್ ಹೇಳಿದ ರೀತಿ ಅವರು ಕೂಡ ಚುಚ್ಚಿ ಸಾಯ್ತರು, ನಾನು ಕೂಡ ಚುಚ್ಚಿ ಸಾಯಿಸಿದೆ ಸರ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಭಾರ್ಗವಿ ಜೋರಾಗಿ ಅಳ್ತಾ ಇರ್ತಾಳೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ ಅಂತ ಹೇಳ್ತೀನಿ. Thank you guys.